ಹಾಯ್, ಹೆಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಅಯ್ಯೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಮೇ ಒಂದನೇ ತಾರೀಕು ಯಜಮಾನ್ರಿಗೆ ರಜಾ ಇರೋದ್ರಿಂದ ಆ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಮನೆ ದೇವ್ರ ದೇವಸ್ಥಾನಕ್ಕೆ ಫ್ಯಾಮಿಲಿ ಸಮೇತ ಬಂದ್ವಿ. ಮನೆ ದೇವ್ರ ದೇವಸ್ಥಾನ ಎಲ್ಲಿರೋದು, ಹೇಗಿದೆ ಮತ್ತು ಅಲ್ಲಿನ ವಾತಾವರಣ ಹೇಗೆ, ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ ಅಂತ ಕಂಪ್ಲೀಟಾಗಿ ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ನೋಡಿ. ಮತ್ತು ಯಾರಾದರೂ ಹೊಸಬರಾದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಗುಡ್ ಮಾರ್ನಿಂಗ್ ಹಾಲ್. ನಾನಿವತ್ತು ಬೇಗನೆ ಎದ್ದಿದ್ದೀನಿ ಅಂತಲೇ ಹೇಳ್ಬೋದು. ಸೆವೆನ್ ಫಿಫ್ಟೀನ್ ಆಗಿದೆ. ಸೊ ಮಕ್ಕಳಿಗೆ ರಜಾ ಇರೋದ್ರಿಂದ ಲೇಟಾಗೆ ಎದ್ದೇಳ್ತಾ ಇರೋದು. ಸೊ ಹಾಗಾಗಿ ಆ ಗಣಪನ ದರ್ಶನ ಮಾಡ್ತಾ ಇದ್ದೀನಿ ನಾನು. ನೀವು ಸಹ ಗಣೇಶನ ದರ್ಶನ ಮಾಡ್ಕೊಳ್ಳಿ. ಸೊ ಇದು ನನ್ನ ಫೇವ್ರೆಟ್ ಗಣೇಶನ ವಿಗ್ರಹ ಅಂತಲೇ ಹೇಳ್ಬೋದು. ಸೊ ಈ ಮಂತು ಎಂಡಾಗಿದೆ, ಏಪ್ರಿಲ್ ಮಂತು ಎಂಡಾಗಿದೆ. ಸೊ ಕ್ಯಾಲೆಂಡ್ರ್ ಫಸ್ಟಲ್ಲಿ ಚೇಂಜ್ ಮಾಡ್ತಾ ಇದ್ದೀನಿ. ಮೇ ಫಸ್ಟ್ ಇವತ್ತು ತಾರೀಕು. ಈಗ ಬಾಗಿಲು ಓಪನ್ ಮಾಡ್ತಾ ಇದ್ದೀನಿ. ಇಷ್ಟೊತ್ತಿಗೆ ಎಷ್ಟು ಬಿಸಿಲು ಬಂದಿದೆ ನೀವೇ ನೋಡ್ತಾ ಇರ್ಬೋದು. ಇತ್ತೀಚೆಗೆ ತುಂಬ ಅಂದರೆ ತುಂಬ ಬಿಸಿಲು, ನೆಲಕ್ಕೂ ಸಹ ಕಾಲಿಡೋಕ್ಕಾಗಲ್ಲ ಅಷ್ಟು ಬಿಸಿಲು. ಈ ಬಿಸಿಲಲ್ಲಿ ಮಕ್ಕಳನ್ನ ಹಿಡಿಯೋದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಸೊ ಈಗ ಎದ್ದ ತಕ್ಷಣವೇ ನೋಡಿ ಬ್ಯಾಗ್ ತಗೊಂಡಿದ್ದೀನಿ ನಾನು, ಮಾರ್ಕೆಟ್ಗೆ ಹೋಗಿ ಬರೋಣ ಅಂತ. ಸೊ ಮಾರ್ಕೆಟು ನಿಯರ್ ಇರೋದ್ರಿಂದ ನಮಗೆ ಗಾಡಿಯಲ್ಲಿ ಹೋದರೆ ಫೈವ್ ಮಿನಿಟು ಅಷ್ಟೇ. ಸೊ ನಡ್ಕೊಂಡು ಹೋದರೆ ಒಂದು ಟೆನ್ ಮಿನಿಟ್ ಆಗುತ್ತೆ ಅಷ್ಟೇ. ಸೊ ಹೋಗ್ತಾ ಇದ್ದೀನಿ, ಹಸ್ಬೆಂಡ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸ್ವಲ್ಪ ತರಕಾರಿಗಳು ಮತ್ತು ಹಣ್ಣು, ಹೂವು, ಕಾಯಿ ಪೂಜೆಗೆ ಎಲ್ಲ ಬೇಕಾಗಿತ್ತಲ್ಲ, ಸೊ ಹಾಗಾಗಿ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ. ನಾವು ಡೈಲಿ ಬರೋದು market R M C market. ಇದು ದೊಡ್ಡಬಳ್ಳಾಪುರ ಆರ್ ಎಮ್ ಸಿ ಮಾರ್ಕೆಟು ನಮ್ಮ ಮನೆ ಹತ್ರನೇ ಇರೋದು. ಸೊ ನಮಗೆ ಈಸಿ ಆಗುತ್ತೆ. ಪ್ರತಿಯೊಂದು ವೆಜಿಟೇಬಲ್ಸ್ ಇರ್ಬೋದು, ಫ್ಲವರ್ಸ್ ಇರ್ಬೋದು, ಫ್ರೆಶ್ ಆ್ಯಂಡ್ ಫ್ರೆಶ್ಶಾಗೆ ಸಿಗುತ್ತೆ ಎಲ್ಲನೂ ಸಹ. ಸೊ ಇಲ್ಲೂ ಅಷ್ಟೇ ತುಂಬ ಗಿಡಗಳು, ಮರಗಳು, ತುಂಬ ತಣ್ಣ ಕೂಲಾಗಿರುತ್ತೆ ಇಲ್ಲಿ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ. ಅಷ್ಟೇ ಕ್ಲೀನಾಗೂ ಸಹ ಮೇಂಟೈನ್ ಮಾಡಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಇನ್ನೂ ಒಳಗಡೆ ಹೋಗಬೇಕು. ಈ ಕಡೆ ಆ ಕಡೆ ಎಲ್ಲ ದಿನಸಿ ಅಂಗಡಿಗಳು ಮತ್ತು ಕೊಕೊನೆಟ್ ತೆಂಗಿನಕಾಯಿಗಳದ್ದು ಆ ಥರ ಇರುತ್ತೆ, ಬಾಳೆ ಮಂಡಿ ಆ ಥರ ಇರುತ್ತೆ. ಸೊ ಇದೆಲ್ಲ ಫ್ಲವರ್ ಮಾರ್ಕೆಟ್ ನೋಡ್ತಾ ಇರ್ಬೋದು, ಫ್ಲವರ್ಸು ಆ ಥರ. ಸೊ ವೆಜಿಟೇಬಲ್ಸು ಅದೆಲ್ಲ ಬೇಕು ಅಂದರೆ ಇನ್ನು ಸ್ವಲ್ಪ ಒಳಕ್ಕೆ ಹೋಗಬೇಕು.
ಸೊ ನೋಡಿ ಎಷ್ಟು ಫ್ರೆಶ್ ಆಗಿರುತ್ತೆ ಹೂವು ಅಂತ. ಸೊ ಪ್ರತಿಯೊಂದು ಎಲ್ಲ ಥರದ ಹೂವುಗಳು, ಹಣ್ಣುಗಳು, ವೆಜಿಟೇಬಲ್ಸು ಎಲ್ಲ ಬರುತ್ತೆ. ನನಗೆ ಅನಿಸಿದ ಪ್ರಕಾರ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಂಬರ್ ಒನ್ನು ಅಂತ ಹೇಳ್ಬೋದು ವೆಜಿಟೇಬಲ್ಸು ಅದೆಲ್ಲ. ಸೊ ನೋಡಿ, ನಾವು ಮನೆಗೂ ಸಹ ಬಂದ್ವಿ ತರಕಾರಿ ಎಲ್ಲ ತಗೊಂಡು. ಸೊ ಇಷ್ಟು ನಾನೀಗ ತಗೊಂಡು ಬಂದಿರೋದು. ಇದನ್ನೆಲ್ಲ ಈಗ ನೀಟಾಗಿ ಜೋಡಿಸಿ ಫ್ರಿಜ್ಜಲ್ಲಿ ಎಟ್ಟಿ ಎತ್ತಿಡಬೇಕು. ಸೊ ತಗೊಬರ್ಬೋದು, ಇದನ್ನೆಲ್ಲ ಎತ್ತಿಡೋದಿದೆಯಲ್ಲ, ಅದೊಂದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಲ್ಲ ನೀವು, ಪೂಜೆಗೆ ಹಣ್ಣು, ಹೂವು, ಕಾಯಿ ಮತ್ತು ಎಲೆ ಅಡಿಕೆ ಮತ್ತು ಮನೆಗೆ ಬೇಕಾಗಿರುವಂಥ ತರಕಾರಿಗಳು, ಇದನ್ನೆಲ್ಲ ಈಗ ಫ್ರಿಜ್ಜಲ್ಲಿ ನೀಟಾಗಿ ಎತ್ತಿಟ್ಟು ಮತ್ತೆ ಸಿಗ್ತೀನಿ ನಾನು. ಮತ್ತು ನೋಡಿ, ಹಟ್ಟಿ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಪುಟ್ಟದೊಂದು ಹಾಕಿ ಮನೆಯೆಲ್ಲ ಒರೆಸ್ಕೊಂಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಯಜಮಾನರು ಸಹ ಮಿಷಿನ್ಗೆ ಹೋಗಿದ್ರು, ರಾಗಿ ಹಾಕ್ಸ್ಕೊಂಬಂದು ಇಟ್ಟಿದ್ದಾರೆ. ಸೊ ಮನೆಯೆಲ್ಲ ಕ್ಲೀನ್ ಆಗಿದೆ, ಕ್ಲೀನ್ ಮಾಡಿದ್ದೀವಿ. ಮಕ್ಕಳಿರೋ ಮನೆ ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಅಂತ ಹೇಳ್ತಾರಲ್ಲ ದೊಡ್ಡವರು, ಅದೇನೋ ಹಂಡ್ರೆಡ್ ಪರ್ಸೆಂಟು ನಿಜಾನೇ. ಸೊ ಈಗ ಟಿಫನ್ಗೆ ಅರ್ಜೆಂಟಾಗಿ ಅನ್ನ ಟೊಮೊಟೊ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಟೊಮಟ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲನೂ ಸಹ ನೀರಲ್ಲಿ ವಾಶ್ ಮಾಡ್ತಾಯಿದ್ದೀನಿ. ಸೊ ಸ್ನಾನ ಮುಗಿಸ್ಕೊಂಬಂದು ಒಂದು ಕಡೆ ಅನ್ನಕ್ಕೆ ಇಟ್ಟು ಮತ್ತು ಟೊಮೊಟೊ ಗೊಜ್ಜಿಗೆ ಎಲ್ಲ ಹಚ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ನಾನಿಲ್ಲಿ ಟೊಮೊಟೊ ಗೊಜ್ಜಿಗೆ ತಗೊಂಡಿರುವ ಇಂಗ್ರೀಡಿಯೆಂಟ್ಸ್ಗಳು ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಐದರಿಂದ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಮತ್ತು ಒಗ್ಗರಣೆಗೆ ಕರಿಬೇವು ಸೊಪ್ಪು ಅಷ್ಟೇ. ಅನ್ನ ಟೊಮೊಟೊ ಗೊಜ್ಜು ಸಹ ಮಾಡಿದ್ದಾಯಿತು. ಸೊ ಮನೆಯಲ್ಲಿ ದೇವರಿಗೆ ದೀಪವನ್ನು ಸಹ ಹಚ್ಚಿತ್ತು ಆಯಿತು. ಅದರದ್ದೆಲ್ಲ ವ್ಲಾಗ್ ಮಾಡ್ಕೊಳ್ಳೋದಕ್ಕಾಗಿಲ್ಲ, ಸಾರಿ. ಸೊ ಹಾಗಾಗಿ ಊಟನೂ ರೆಡಿ ಇತ್ತು. ಅನ್ನ ಮತ್ತು ಟೊಮೊಟೊ ಗೊಜ್ಜು, ಸ್ವಲ್ಪ ಚಟ್ನಿ ತಿಂದು ಈಗ ರೆಡಿ ಆಗಬೇಕು. ರೆಡಿ ಆಗೋದನ್ನು ಸಹ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, I am so sorry. ಹಾಗಾಗಿ ನಾವು ಯಾವ ಥರ ರೆಡಿ ಆಗಿದ್ದೀವಿ ಅಂತ ಸೊ ನಾವು ಯಾವ ಥರ ರೆಡಿ ಆಗಿದ್ದೀವಿ ಅಂತ ಈ ಸ್ಮಾಲ್ ವಿಡಿಯೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ನಾನು, ಹಸ್ಬೆಂಡು, ಮಗ ಅಷ್ಟೇ. ಹೋಗ್ತಾ ದೇವಸ್ಥಾನಕ್ಕೆ ಹೋಗ್ತಾ ದಾರಿಯಲ್ಲೇ ಅಮ್ಮ ಮನೆ ಇರೋದ್ರಿಂದ ಅಲ್ಲೇ ಪಿಕಪ್ ಮಾಡ್ಕೊಳ್ಬೇಕು ಮಗಳನ್ನ. ಅವಳಿಗೂ ಸಹ ಹೇಳಿದ್ದೀವಿ ರೆಡಿ ಆಗು ಅಂತ. ನನಗೆ ನಮ್ಮ ಊರು ರೋಡು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಆ ಕಡೆ ಈ ಕಡೆ ಮರಗಳು, ಫುಲ್ಲು ರೋಡು, ಬಿಸಿಲು ಅಂತ ಏನು ಅನಿಸಲ್ಲ. ತುಂಬ ಅಂದರೆ ತುಂಬ ತಣ್ಣಗೆ ಕೂಲಾಗೆ ಇರುತ್ತೆ. ನಾನು ತುಂಬ ಎಂಜಾಯ್ ಮಾಡ್ತೀನಿ ನಿಜ ಹೇಳಬೇಕು ಅಂದರೆ.
ಸೊ ಈಗ ನೋಡಿ, ನಾವು ಅಮ್ಮ ಮನೆಗೆ ಬಂದ್ವಿ. ನನ್ನ ಮಗಳನ್ನೂ ಸಹ ರೆಡಿಯಾಗಿದ್ಲು.
ಶ್ರೇಯಾ, ಹಾಯ್ ಶ್ರೇಯಾ.
ಸೊ ಹಾಗಾಗಿ ಪಿಕಪ್ ಮಾಡ್ಕೋತಾ ಇದ್ದೀನಿ.
ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕು.
ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾವು ದೇವನಹಳ್ಳಿ ಮೇಲೆ ಹೋದರೆ ಅದು ಸ್ವಲ್ಪ ದೂರ ಆಗುತ್ತೆ. ಸೊ ಈ ಕಡೆ ಬಿ ಜಿ ಎಸ್ ನಗರ, ಚಪ್ಪರದ ಕಲ್ಲು ಆ ಕಡೆ ರೋಡಿಂದ ಹೋದರೆ ಇಷ್ಟ ಏನು ಟ್ರಾಫಿಕ್ಕು ಸಹ ಇರಲ್ಲ ಅಷ್ಟೊಂದಾಗಿ. ಸೊ ಹಾಗಾಗಿ ನಾವು ಯಾವಾಗಲೂ ಸಹ ಹೀಗೆ ಹೋಗೋದು. ನೋಡ್ತಾ ಇದ್ದೀರಲ್ಲ ನಮ್ಮ ಕಡೆ ಯಾವ ಥರ ವಾತಾವರಣ ಇದೆ ಅಂತ. ಆಲ್ಮೋಸ್ಟು ಈ ಕಡೆ ಎಲ್ಲ ಬೆಟ್ಟಗಳು ಮತ್ತು ಹಸಿರು ತಂಪೆಲೆಗಳು ಅದೇ ಇರುತ್ತೆ ಆಲ್ಮೋಸ್ಟ್. ನಮಗಂತೂ ಈ ರೋಡು ತುಂಬ ಎಂಜಾಯ್ ಮಾಡ್ತೀವಿ, ಯಾಕಂದರೆ ಡೀಸೆಂಟಾಗಿರುತ್ತೆ, ಯಾವುದೇ ಥರದ ಟ್ರಾಫಿಕ್ ಇರಲ್ಲ, ಏನೂ ಇರಲ್ಲ. ಸೊ ಆಗ್ಲಿಂದ ನೀವು ನೋಡ್ತಾ ಇದ್ದೀರಲ್ಲ, ಜಾಸ್ತಿ ವೆಹಿಕಲ್ಸೇ ಓಡಾಡಲ್ಲ. ಸೊ ಇಂಥ ರೋಡಲ್ಲಿ ಯಾರು ತಾನೇ ಓಡಾಡೋಕ್ಕೆ ಇಷ್ಟಪಡಲ್ಲ ಅಂತಾರಲ್ಲ. ನೋಡಿ, ಇದು ನೋಡಿಸಿದ್ರಲ್ಲ ಈಗ ತಿಮ್ಮರಾಯ ಸ್ವಾಮಿ ಬೆಟ್ಟಕ್ಕೆ ದಾರಿ ಅಂತ. ಸೊ ಇದು ನಮ್ಮನೆ ದೇವಸ್ಥಾನಕ್ಕೆ ಹೋಗುವ ದಾರಿ. ಇದು ಬರೋದು ದೇವನಹಳ್ಳಿ ಹಾವತಿ ಹತ್ರ ಕ್ವಾಡಗುರ್ಕಿ ಅಂತ ಇದೆ. ಸೊ ಅಲ್ಲಿ ಬರೋದು ತಿಮ್ಮರಾಯ ಸ್ವಾಮಿ ಬೆಟ್ಟ. ಏನು ಗಾಡಿಯಲ್ಲಿ ನಾವು ಇದು ಬೆಟ್ಟಕ್ಕೆ ಹತ್ತಾ ಇದ್ದೀವಿ ಗಾಡಿಯಲ್ಲಿ. ಸೊ ಕಾಲು ದಾರಿಯಲ್ಲಿ ಬರಬೇಕು ಅಂತಂದ್ರೂ ಸಹ ಜಾಗ ಇದೆ, ಮೆಟ್ಲುಗಳು ಮಾಡಿದ್ದಾರೆ. ಅದೆಷ್ಟು ಒಂದು five hundred six hundred steps ಏನೋ ಇದೆ. ಸೊ ಇದು ನಾವು ದೇವಸ್ಥಾನಕ್ಕೆ ನಾವು ಎಷ್ಟು ಎಂಜಾಯ್ ಮಾಡ್ತಾ ಇದ್ದೀವಿ ನೋಡಿ. ನನ್ನ ಮಗ ಅಂತೂ ಬೆಟ್ಟಕ್ಕೆ ಹೋಗೋಣ ಬೆಟ್ಟಕ್ಕೆ ಹೋಗೋಣ ಯಾವಾಗಲೂ ಆಲ್ಮೋಸ್ಟ್ ಹೇಳ್ತಾನೆ ಇರ್ತಾನೆ. ಅವನಿಗೆ ಇಲ್ಲಿ ಬರೋದು ತುಂಬ ಅಂದರೆ ತುಂಬ ಖುಷಿ. ಅದಕ್ಕೆ ಅವನು ಗೋವಿಂದ ಗೋವಿಂದ ಅಂತ ಹೇಳ್ತಾ ಇದ್ದ. ಅವನಿಗೇನೋ ಗೊತ್ತಿಲ್ಲ, ಯಾವಾಗಲೂ ರಜಾ ಇದ್ದಾಗಲೂ ಸಹ ಎಲ್ಲೋಗೋಣ ಅಂತಂದರೆ ಸಾಕು, ಬೆಟ್ಟಕ್ಕೆ ಹೋಗೋಣ ಮಮ್ಮಿ, ಬೆಟ್ಟಕ್ಕೆ ಹೋಗೋಣ ಪಪ್ಪ ಇದೇ ಹೇಳೋದು ಅವನು. ಸೊ ನೋಡಿ, ಮೇಲೆ ಹೋದರೆ ಮಾತ್ರ ವ್ಯೂ ಮಾತ್ರ ಸೂಪರಾಗಿದೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ದೊಡ್ಡ ಬೆಟ್ಟ ಅಂತ. ಆ ನಂದಿ ಬೆಟ್ಟ ಆ ಕಡೆಯೇ ಬರುತ್ತೆ ಇದು ಸಹ ತಿಮ್ಮರಾಯ ಸ್ವಾಮಿ ಬೆಟ್ಟ. ಇನ್ನೇನು ಟೂ ಮಂತ್ಸ್ ಕಳೆದ್ರೆ ಶ್ರಾವಣ ಸ್ಟಾರ್ಟ್ ಆಗುತ್ತೆ. ಆಗ ಕಾಲಿಡೋಕ್ಕೂ ಸಹ ಜಾಗ ಆಗಲ್ಲ, ದೇವರ ದರ್ಶನನೂ ಮಾಡೋಕ್ಕೂ ಆಗಲ್ಲ. ಸೊ ಹಾಗಾಗಿ ಈಗಲೇ ಹೋಗಿ ಫ್ರೀ ದಿನಗಳಲ್ಲಿ ದೇವರ ದರ್ಶನ ಒಂದು ಟೈಮ್ ಮಾಡ್ಕೋತೀವಿ. ನಾವು ದೇವಸ್ಥಾನ ರೀಚ್ ಆದ್ವಿ. ಈಗ ಕಾಲೆಲ್ಲ ತೊಳ್ಕೊಳ್ತಾ ಇದ್ದೀವಿ. ಕಾಲು ಕೈ ಎಲ್ಲ ತೊಳ್ಕೊಳ್ಬೇಕು. ಆಗಲೇ ಹಾಗೆ ಹೋಗಬಾರ್ದು ದೇವಸ್ಥಾನದೊಳಕ್ಕೆ. ನಾವು ಎಷ್ಟೇ ಪರಿಶುದ್ಧವಾಗಿದ್ದರೂ ಇಲ್ಲಿ ಬಂದಮೇಲೆ ನೀಟಾಗಿ ಕೈ ಕಾಲು ತೊಳ್ಕೊಂಡು ಹೋಗಬೇಕು. ನೆಲಕ್ಕೂ ಸಹ ಕಾಲು ಇಡೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಕಾಲು ಎಲ್ಲ ಸುಡ್ತಾ ಇತ್ತು ನಮಗೆ. ಆದ್ರೂ ಸಹ ಅಡ್ಜಸ್ಟ್ ಮಾಡ್ಕೊಂಡು ಹೋದ್ವಿ. ನೋಡಿ, ಇಲ್ಲಿ ನಾವು ಎಲ್ಲ ಪೂಜೆಗೆಲ್ಲ ಜೋಡಿಸ್ಕೊತಾ ಇದ್ದೀನಿ ನಾನಿಲ್ಲಿ. ಸೊ ಕಾಯಿ ನಾವೇ ಒಡ್ಕೊಬರ್ಬೇಕು ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಕಾಯಿ ಒಡ್ಕೊಬರೋಣ ಅಂತ ನಾನಿಲ್ಲಿ ಹೋಗ್ತಾ ಇದ್ದೀನಿ. ಪೂಜೆಗೆ ಇಷ್ಟು ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ನಾನೇ ಕಾಯಿ ಒಡ್ಕೊಂಬಂದಿದ್ದೀನಿ. ಸೊ ನಮ್ಮ ದೇವ್ರಿಗೆ ತುಳಸಿ ಪ್ರಿಯವಾದದ್ದು. ಸೊ ಹಾಗಾಗಿ ತುಳಸಿಯನ್ನೇ ನಾವು ಜಾಸ್ತಿ ಇಟ್ಟಿದ್ದೀವಿ.
ಸೊ ದೇವಸ್ಥಾನದೊಳಗಡೆ ಹೋದ್ಮೇಲೆ ಫುಲ್ಲು ಸ್ವಲ್ಪ ಪಾಸಿಟಿವ್ ವೈಬ್ ಇರುತ್ತೆ.
ಹಾಂ, ಅರ್ಚನೆ ಮಾಡಿ ಸ್ವಾಮಿ.
ಸೊ ಈಗ ಪೂಜೆ ಕೊಡ್ತಾ ಇದ್ದೀವಿ. ಸೊ ಅರ್ಚನೆ ಮಾಡಿಸೋಣ ಅಂತ ಅರ್ಚನೆ ಮಾಡಿಸ್ತಾ ಇದ್ದೀವಿ.
ಹಾಲ್ಗೋತ್ರ ಮುನಿಯಪ್ಪ, ಚೆನ್ನಮ್ಮ, ತಿಮ್ಮರಾಜು, ಸುಮಾ, ಶ್ರೇಯ, ಪ್ರಥಮ್ ಸೂರ್ಯ ಸಹ ಕುಟುಂಬ.
ಆಗೋತ್ರೋಭಸ್ಯ ಮುನಿಯಪ್ಪನಾಮಧೇಯಸ್ಯ ಚೆನ್ನಮ್ಮನಾಮ್ಯಃ ತಿಮ್ಮರಾಜನಾಮಧೇಯಸ್ಯ ಸುಮಾನಾಮ್ಯಃ ಶ್ರೇಯಾನಾಮ್ಯಃ ಪ್ರಥಮ ಶಿವನಾಮಧೇಯಸ್ಯ ಸಹ ಕುಟುಂಬಾನಂ ಕ್ಷೇಮ ನಿಮ್ಮ ಸಹ ಕುಟುಂಬಾನಂ ಕ್ಷೇಮ ಆರೋಗ್ಯ ಸ್ವಾಮಿ ದೇವತಾ ಅಷ್ಟೋತ್ತರನಾಮ.
ಪೂಜೆ ಮತ್ತು ದರ್ಶನ ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಾಯಿತು ದೇವರ ಇಚ್ಛೆಯಂತೆ. ಇಲ್ಲಿ ಮಹಾಲಕ್ಷ್ಮಿ ತಾಯಿನೂ ಸಹ ನಿಲ್ಲಿಸಿದ್ದಾಳೆ. ಈ ಕಡೆ ದೇವರ ವಿಗ್ರಹಗಳಿತ್ತು, ಅದಕ್ಕೂ ಸಹ ನಮಸ್ಕಾರ ಮಾಡಿಕೊಂಡು ನಾನು ನನ್ನ ಮಕ್ಕಳು ಮತ್ತೆ ಹೋಗಿ ದೇವರಿಗೆ ನೀಟಾಗಿ ಕೈ ಮುಗಿದು ಮನಸ್ಸಲ್ಲಿ ಒಂದಷ್ಟು ಬೇಡಿಕೊಂಡು ಧ್ಯಾನಕ್ಕೆ ಕುಳಿತೆ ಈಗ. ಸೊ ಈಗ ಯಾರೂ ಇರಲಿಲ್ಲ, ಆಲ್ಮೋಸ್ಟ್ ಕ್ಲಿಯರ್ ಆಗಿದ್ದರು. ಸೊ ಹಾಗಾಗಿ ದೇವ್ರ ಫೋಟೋ ಮತ್ತು ವೀಡಿಯೋಗಳನ್ನು ಮಾಡ್ಕೊಳ್ಳೋಣ ಅಂತ ಹೋಗಿದ್ದೀನಿ. ಸೊ ಇದು ನೋಡಿ ನಮ್ಮನೆ ತಿಮ್ಮರಾಯ ಸ್ವಾಮಿ ದೇವಸ್ಥಾನ, ದೇವರ ಗುಡಿ, ಗರ್ಭಗುಡಿ ಒಳಗಡೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ.
ನಡೀರಿ.
ಅಲಂಕಾರನೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ.
ರೇಣುಕಾ ಸ್ವಾಮಿ,
ಇಲ್ಲಿ ತಾಯಿ ಮಹಾಲಕ್ಷ್ಮಿನೂ ಇದ್ದಾರೆ.
ಪದ್ಮಾವತಿ.
ಇಲ್ಲಿ ಪುಟ್ಟ ಪುಟ್ಟ ವಿಗ್ರಹಗಳನ್ನು ಇಟ್ಟು ಅದಕ್ಕೂ ಸಹ ಮೂರು ನಾಮ ಇಟ್ಟಿದ್ರು. ಇದು ದೇವಸ್ಥಾನದ ಗರ್ಭಗುಡಿ ಒಳಗಡೆ ಆದರೆ ಇನ್ನು ಈಚೆಗಡೆ ಇಷ್ಟು ಎಷ್ಟು ಚೆನ್ನಾಗಿದೆ ನೋಡಿ. ನಮ್ಮ ಅಣ್ಣನ ಮದುವೆ ಆಗಿದ್ದು ಸಹ ನಮ್ಮ ಮನೆ ದೇವ್ರ ದೇವಸ್ಥಾನ ಅಂದರೆ ಇಲ್ಲೇ ಆಗಿತ್ತು ಸಹ ನೋಡಿ.
ನಂದು ಮಾಡ್ರಿ.
ಇನ್ನು ಬೆಟ್ಟ ನಾವು ದೇವಸ್ಥಾನದ ಗರ್ಭಗುಡಿಯಿಂದ ಈಚೆ ಬಂದರೆ ವ್ಯೂ ಅಂತೂ ಸೂಪರಾಗಿದೆ, ನಿಮಗೆ ನೋಡಿಸ್ತೀನಿ ಬನ್ನಿ.
ಶ್ರೇಯ ಕೈ ಕೊಟ್ಬಿಡು ಬ್ಯಾಗು.
ಇಲ್ಲೂ ಅಷ್ಟೇ ಕಾಲೆಲ್ಲ ಸುಡ್ತಾ ಇತ್ತು, ಸ್ಲಿಪ್ಪರ್ ಬೇರೆ ಈಚೆ ಬಿಟ್ಟಿದ್ವಿ ಅಲ್ವಾ ನಾವು, ಸೊ ಒಳಗಡೆ ಹಾಕೋ ಬರೋಗಿಲ್ಲ. ಸೊ ಹಾಗಾಗಿ ಇದು ನನ್ನ ಒನ್ ಆಫ್ ಫೇವ್ರೇಟ್ ಅಂದರೆ ಫೇವ್ರೇಟ್ ಜಾಗ ಅಂತಲೇ ಹೇಳ್ಬೋದು. ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಬಂದಾಗಲೆಲ್ಲ ನಾನು ಅದೇನೋ ಗೊತ್ತಿಲ್ಲ, ಇಲ್ಲಿ ಬಂತು ನಿಂತು ಹೋದ್ರೇ ನನಗೆ ಅಷ್ಟು ಖುಷಿ, ಅಷ್ಟು ಸಮಾಧಾನ ಅನಿಸೋದು. ಸೊ ನೀವು ನೋಡಿ ನನ್ನ ಫೇವ್ರೇಟು ಇಷ್ಟ ಆಗುವಂಥ ಜಾಗ.
ಸೊ ಇನ್ನು ಸುತ್ತಮುತ್ತ ಬೆಟ್ಟ ವಾತಾವರಣಗಳನ್ನು ನೋಡಿ. ಇದು ಗೋಪುರ ದೇವಸ್ಥಾನದ್ದು. ಯಾರಾದರೂ ಬಂದಿಲ್ಲ ಅಂದರೆ ಯಾವತ್ತಾದರೂ ಬನ್ನಿ ಒನ್ ಟೈಮು. ದೇವನಹಳ್ಳಿ ಆವತಿ ತಿಮ್ಮರಾಯಸ್ವಾಮಿ ಬೆಟ್ಟ.
ಮನೆ ಅಂದ ಅಲ್ಲಿಂದ ಬಾ.
ಯಾರನ್ನ ಹಿಡ್ಕೊಂಡು ಹೋಗ್ಬಿಟ್ರೆ ನನ್ನ ಹಿಡ್ಕೊಂಡು ಹೋಗ್ಲಿ ತಗ.
ಸೊ ಇನ್ನೊಂದು ಫೇವ್ರೆಟ್ ನೋಡಿಸ್ತೀನಿ, ಬನ್ನಿ ಬನ್ನಿ ಬೇಗ. ಸೊ ಅಲ್ಲಿ ದೊಡ್ಡ ಬೆಟ್ಟ ಕಾಣಿಸ್ತಿದೆಯಲ್ಲ ನಿಮಗೆ ಅಲ್ಲಿ, ಸೊ ಅದು ನಂದಿ ಬೆಟ್ಟ. ಇಲ್ಲಿಂದನೂ ಹತ್ತಿರ ನಂದಿ ಬೆಟ್ಟ ಮತ್ತು ನರಸಿಂಹಸ್ವಾಮಿ ಬೆಟ್ಟ, ಇದು ತಿಮ್ಮರಾಯಸ್ವಾಮಿ ಬೆಟ್ಟ. ಎಲ್ಲ ಬೆಟ್ಟಗಳು ಸಹ ಹತ್ರನೇ ಇದೆ. ನೋಡ್ತಾ ಇರ್ಬೋದು ಯಾವ ಥರ ಇದೆ ವ್ಯೂ ಅಂತ. ಅಷ್ಟರ ಮಧ್ಯದಲ್ಲಿ ಇಲ್ಲಿ ಯಾರೋ ಇಷ್ಟು ಚೆನ್ನಾಗಿ ಮನೆ ಕಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಅವ್ರು ಏನು ಪುಣ್ಯ ಮಾಡಿದ್ರಲ್ಲ, ಎಷ್ಟು ನಿಸರ್ಗದ ಮಧ್ಯೆ ಇದ್ದಾರೆ ಅವರು. ಆ ಮನೆ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಅಷ್ಟು ಚೆನ್ನಾಗಿ ಇದೆಯಲ್ಲ ವಾತಾವರಣದ ಮಧ್ಯೆ ಮನೆ ಕಟ್ಟೋದು, ಎಷ್ಟು ಖುಷಿ ಅನಿಸುತ್ತಲ್ವ.
ಹ್ಞೂ, ಹಿಡ್ಕೊಂಡು ಹೋಗ್ಬೇಕಪ್ಪ, ಇಲ್ಲ ಎಲ್ಲ ಕೊಟ್ಬಿಡೋದ. ಹೊಸ ಮನೆ ಕಟ್ಟಿರ್ತಾರೆ, ಹೊಸ ಮನೆ ಕಟ್ಬಿಟ್ಟವ್ರೆ. ಪುಟ್ಟು, ಪುಟ್ಟು, ಏನು ಶ್ರೇಯ?
ಚಪ್ಪಲಿ ಹಾಕಿಲ್ಲ, ಹುಷಾರು. ಚಪ್ಪಲಿ ಹಾಕೊಂಬರನ್ ಬರ್ರಿ. ಅಮ್ಮ ಚಪ್ಪಲಿ ಹಾಕೊಂಬರನ, ಊಟ ಮಾಡ್ಕೊಂಡು ದೇವಸ್ಥಾನ ಊಟ ಕೊಡ್ತಾರೆ ಬರ್ರಿ.
ಸೊ ಈಗ ದೇವರ ದರ್ಶನ ಎಲ್ಲ ಮುಗೀತು. ಸೊ ಕೆಳಗಡೆನೇ ಸಹ ಅನ್ನದಾಸೋಹ ಇದೆ. ಸೊ ಊಟ ಮಾಡ್ಕೊಳ್ಳೋಣ ಇಲ್ಲೇ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಯಾವತ್ತೇ ಬಂದ್ರೂ ಅಷ್ಟೇ ದೇವಸ್ಥಾನದಲ್ಲಿ ದೇವ್ರ ಪ್ರಸಾದ ಪ್ರತಿ ಸಲಿನೂ ಇದ್ದೇ ಇರುತ್ತೆ. ಸೊ ಯಾಕೆ ಮಿಸ್ ಮಾಡಬೇಕು ಅಲ್ವಾ? ದೇವ್ರ ಪ್ರಸಾದ ಸಿಗೋದೇ ಪುಣ್ಯ. ಸೊ ಹಾಗಾಗಿ ದೇವರ ಪ್ರಸಾದ ತಿನ್ಕೊಂಡೋಗೋಣ ಅಂತ ಹೋಗ್ತಾ ಇದ್ದೀವಿ.
ಅದು ನಾನು ಮಾಡ್ತೀನಿ ಅದ್ರದ್ದು.
ಒಂದು ಸ್ವಲ್ಪ ಹಾಕ್ರಿ. ಹ್ಞೂ ಸರಿ, ಎಷ್ಟು ಬೇಕು ಅಷ್ಟೇ ಹಾಕ್ಸ್ಕೊಳ್ಳಮ್ಮ.
ಸೊ ಊಟ ಎಲ್ಲ ತಿಂದು ಈ ಕಡೆ ಸ್ವಲ್ಪ ಓಡಾಡೋಣ ಅಂತ ಬಂದ್ವಿ. ಸೊ ಇದು ಹುತ್ತ ಎಷ್ಟು ಚಿಕ್ಕದಿತ್ತು ಅಂದರೆ ಈಗ ಎಷ್ಟು ದೊಡ್ಡದಾಗಿ ಬೆಳೆದ್ಕೊಂಡು ಬೆಳ್ಕೊಂಡು ಹೋಗ್ತಾನೆ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಅಲ್ಲಿ ಹರಳಿ ಕಟ್ಟೆ ಇದೆ, ಅಲ್ಲಿ ನನ್ನ ಮಗಳು ಆಲ್ರೆಡಿ ಹೋಗಿ ರೌಂಡ್ ಹೊಡಿತಾ ಇದ್ದಾಳೆ. ಸೊ ಈಗ ನಾವು ಸಹ ಜಾಯ್ನ್ ಆಗೋಣ.
ಈ ಕಡೆಗೆ ಬಾ, ನೋಡಿ ಮುಂದೆ.
ಸೊ ನಾವು ಗಾಡಿಯಲ್ಲಿ ಬರ್ತೀವಿ ಅಂದರೆ ಡೈರೆಕ್ಟಾಗಿ ಲ್ಯಾಂಡ್ ಆಗ್ತೀವಿ ಬೆಟ್ಟದ ಮೇಲಕ್ಕೇ. ನಾವೇನಾದರೂ ಕಾಲ್ದಾರಿಯಲ್ಲಿ ಬರ್ತೀವಿ ಅಂತಂದರೆ ನೋಡಿ, ಇದೆಯಲ್ಲ ಈ ಕಡೆಯಿಂದನೇ ಬರಬೇಕು, ಹೀಗೆ ಹೋಗಬೇಕು ದೇವಸ್ಥಾನದ ಮೇಲೆ. ಸೊ ಕಾಲ್ದಾರಿಯಲ್ಲಿ ಬರ್ತೀವಿ ಅಂತಂದರೆ ನೋಡಿ ಇಷ್ಟು ಮೆಟ್ಲುಗಳಿದೆ, ಅಲ್ಲಿ ಕೆಳಗಡೆವರೆಗೂ ಇದೆ ಈ ಥರ ಮೆಟ್ಟಲುಗಳು. ಸೊ ಇಲ್ಲೂ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಇದು ಯಾವುದೋ ಗಿಡದಲ್ಲಿ ಹೂವು ಆ ಎಲೆನೇ ಕಾಣಿಸ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಹೂವು ಬಿಟ್ಟಿತ್ತು. ಸೊ ನೋಡೋದಕ್ಕೆ ಖುಷಿ ಆಗ್ತಾ ಇತ್ತು ನಮಗೆಲ್ಲ. ಕಲ್ಯಾಣಿನೂ ಸಹ ಇದೆ ಆ ಕಡೆ. ಸೊ ಬೆಟ್ಟ ಹತ್ತಿ ಇಳಿಯೋದು ಈ ಬಿಸಿಲಲ್ಲಿ ತುಂಬ ಕಷ್ಟ ಆಯಿತು. ಸೊ ಹಾಗಾಗಿ ಹೋಗಲಿಲ್ಲ ಬೆಟ್ಟ ಇಳಿಯೋದಕ್ಕೆ ಹತ್ತೋದಕ್ಕೆ. ಸೊ ಇಲ್ಲಿಂದನೇ ಜಸ್ಟ್ ನೋಡಿಸ್ತಾ ಇದ್ದೀನಿ ನೋಡಿ, ಫುಲ್ಲು ರೌಂಡು ಈ ಥರ ಇರುತ್ತೆ ತಿಮ್ಮರಾಯಸ್ವಾಮಿ ಬೆಟ್ಟ.
ಸಾಕು.
ದೇವರ ದರ್ಶನವೂ ಆಯಿತು ಮತ್ತು ಪ್ರಸಾದನೂ ಸ್ವೀಕರಿಸಿದ್ದು ಆಯಿತು. ಸೊ ಈಗ ನಾವು ಸುತ್ತಮುತ್ತ ಎಲ್ಲ ನೋಡಿದ್ದು ಆಯಿತು ದೇವಸ್ಥಾನದ ಹತ್ರ. ದೇವಸ್ಥಾನದ ಕೆಳಗಡೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಕೆರೆ ಒಂದಿದೆ. ಸೊ ಆ ಕೆರೆ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ನಾವಿವಾಗ.
ಹೆಂಗ್?
ನನ್ನ ಮಕ್ಕಳಂತೂ ಪ್ರತಿ ಸಲ ಕೇಳ್ತಾ ಇದ್ದಿದ್ದಿತ್ತು ಸಹ, ನಾವು ಬೋಟಲ್ಲಿ ಹೋಗಬೇಕು, ಬೋಟಲ್ಲಿ ಹೋಗಬೇಕು. ಈ ದೇವಸ್ಥಾನಕ್ಕೆ ಬಂದರೆ ಅಂತೂ ಬಿಡೋದೇ ಇಲ್ಲ ಇವರಂತೂ. ಎಷ್ಟೇ ಲೇಟಾಗಿದ್ರೂ ಸಹ ಹೋಗಲೇಬೇಕು. ಹೋಗೋಣಪ್ಪ ಏನೋ ಕೆಲಸ ಇದೆ ಅಂತಂದ್ರೂ ಸಹ ಇಲ್ಲ, ಹೋಗಬೇಕು, ಬೋಟ್ಗೆ ಹೋಗಬೇಕು.
ಬೋಟ್ ರೈಡ್ ಇಲ್ಲ ಅನ್ಸುತ್ತೆ.
ಇನ್ನು ಮನೆಗೆ ಹೋಗೋವರೆಗೂ ಸಹ ಅಳ್ತಾನೆ ಇರ್ತಾರೆ ಗಾಡಿಯಲ್ಲಿ ಕುತ್ಕೊಂಡು. ಸೊ ಅದಷ್ಟು ಅಷ್ಟು ಹಠ ಮಾಡ್ತಾರೆ. ಸೊ ಹಾಗಾಗಿ ಅವ್ರ ಆಸೆ ಯಾಕೆ ಅಂತ ಬಂದ್ವಿ ನಾವು.
ಓ, ಎಷ್ಟೊಂದು.
ಸೊ ನೋಡಿ, ಇದು ನದಿ. ಈ ದೇವ ಈ ತಿಮ್ಮರಾಯಸ್ವಾಮಿ ಬೆಟ್ಟಕ್ಕೆ ಸಂಬಂಧಪಟ್ಟಂಥ ನದಿ. ಬೆಟ್ಟದ ನೀರೆಲ್ಲನೂ ಸಹ ಇಲ್ಲಿಗೆ ಬಂದು ಜಾಯಿನ್ ಆಗೋದು. ಸೊ ಇನ್ನು ಇದೆಷ್ಟು ಮುಂದುವರೆದಿದೆ ಅಂತ ಗೊತ್ತಿಲ್ಲ.
ಅಂತ ನೋಡ್ರಪ್ಪ.
ಸೊ ಇಷ್ಟಂತೂ ವ್ಯೂ ಇದೆ ಅಷ್ಟೇ. ಸೊ ನನ್ನ ಮಗು ಅಂತೂ ಫಿಶ್ ಇದೆ ಫಿಶ್ ಇದೆ ಅಂತ ನೋಡ್ತಾನೆ ಇದ್ದ. ಅವನಿಗೆ ನೀರು ಅಂತಂದ್ರೇ ಸಾಕು, ಬೋಟು ಮತ್ತು ಫಿಶ್ಶು ಇದೇ ನೆನಪಾಗೋದು. ಫಿಶ್ ಇದೆ ಫಿಶ್ ಇದೆ, ಅಲ್ಲೇನೂ ಕಾಣಿಸ್ತಿಲ್ಲ ಅಂದ್ರೂ ಸಹ ನೋಡು ಮಮ್ಮಿ ಇಲ್ಲಿ ಫಿಶ್ಶು, ಇಲ್ಲೂ ನೋಡು ಮಮ್ಮಿ ಫಿಶ್ಶು ಅಂತ ಹೇಳ್ತಾನೆ ಇದ್ದ.
ಸೊ ಫಿಕ್ಸ್ ಹಾಕಿಲ್ಲ ಅಂತಂದರೆ ಇಲ್ಲಿರೋವಂಥ ಬಿಸಿಲು ಟೆಂಪರೇಚರ್ಗೆ ಕಣ್ಣು ಸಹ ಬಿಡೋಕ್ಕಾಗಲ್ಲ, ಕಣ್ಣಲ್ಲೆಲ್ಲ ನೀರು ತುಂಬಿಕೊಳ್ಳುತ್ತೆ ಏನೇ ನೋಡಿದ್ರು ಸಹ, ಅಷ್ಟು ಟೆಂಪ್ರೇಚರ್ ಇದೆ ಬಿಸಿಲ್ದು. ಸೊ ನೋಡ್ತಾ ಇರ್ಬೋದು, ಇದೆಲ್ಲ ವ್ಯೂ ಎಲ್ಲ ಮುಗಿಸ್ಕೊಂಡು ಬೋಟ್ ರೈಡವರು ಕರೆದ್ರು. ನಾವು ಆಗಲೇ ಹೇಳಿದ್ವಿ ಸೊ ಬೋಟಲ್ಲಿ ಹೋಗಬೇಕು ಅಂತ.
ಮಳೆ ಬಂದಾಗ ಅರ್ದಿರೋದು ಇದು ಎಲ್ಲ ಮಳೆ ಬಂದಾಗ ಬೆಟ್ಟದ ಗುಡ್ಡ.
ಅವ್ರು ಇರಲಿಲ್ಲ, ಊಟಕ್ಕೆ ಹೋಗಿದ್ರು. ಸೊ ಈಗ ಬಂದರು. ಸೊ ಹಾಗಾಗಿ ನಾವು ಹೋಗ್ತಾ ಇದ್ದೀವಿ.
ಬಾಯ್ ಮಾಡ್ರಿ ಹಿಂಗೆ.
ಆಲ್ಮೋಸ್ಟ್ ಶ್ರಾವಣ ಟೈಮಲ್ಲಿ ಹೋಗಿದ್ವಲ್ವಾ ಮತ್ತೆ ಬೋಟಲ್ಲಿ. ಈಗ ಮತ್ತೆ ಆಗ ಇವ್ರು ಬಂದಿರಲಿಲ್ಲ, ಸೊ ಈಗ ಜಾಯಿನ್ ಆಗಿದ್ದಾರೆ. ಬರಲ್ಲ ಈಗಲೂ ಸಹ ವಿಡಿಯೋ ಮಾಡ್ಕೊಡ್ತೀನಿ ಅಂದರು, ಇರಲಿ ಪರವಾಗಿಲ್ಲ ಬನ್ನಿ ಅಂತ ಈಗ ಜಾಯಿನ್ ಆಗಿದ್ದಾರೆ.
ನಾವು ನಾಲ್ಕು ಜನ ಬೋಟಲ್ಲಿ ಹೋಗಿ ಎಂಟ್ರಿ ಆಗ್ತಾ ಇದ್ದಂಗೆ ಎಲ್ಲರೂ ಸಹ ಜಾಯ್ನ್ ಆದರು. ಸೊ ಅವರೆಲ್ಲ ಬರಲ್ಲ ಅಂತ ಅಲ್ಲೇ ಕೂತ್ಕೊಂಡಿದ್ರು. ಗೊತ್ತಿಲ್ಲ ಅದೇನು ಖುಷಿ ಆಯಿತೋ ಏನೋ ಗೊತ್ತಿಲ್ಲ ಅವ್ರಿಗೂ ಸಹ. ಮತ್ತೆ ಜಾಯ್ನ್ ಆದರು. ಇಲ್ಲಿ ಒಂದು ಒಬ್ಬರಿಗೆ ಹಂಡ್ರೆಡ್ ಏನೋ ತಗೊಳ್ತಾರೆ. ಸೊ ಮಕ್ಕಳಿಗೆಲ್ಲ ಫ್ರೀ ಇರುತ್ತೆ. ಮತ್ತು ನನ್ನ ಮತ್ತು ಹಸ್ಬೆಂಡ್ಗೆ ಮಾತ್ರ ತಗೊಂಡಿತ್ತು. ಸೊ ಬೋಟಲ್ಲಿ ಎಷ್ಟೇ ದೊಡ್ಡವರಾದರೂ ಸಹ ಬೋಟಿಗೆ ಇಳಿದ ಮೇಲೆ ದೊಡ್ಡವರು ಸಹ ಚಿಕ್ಕ ಮಕ್ಕಳ ಥರನೇ ಆಡ್ತಾರೆ. ಆ ಥರ ಇತ್ತು ನಮ್ಮ ಎಂಜಾಯ್ಮೆಂಟು. ನೋಡಿ, ನನ್ನ ಮಗು ಅಂತೂ ಕೈ ಇಡಬೇಡ ಮಮ್ಮಿ, ಫಿಶ್ ಕಚ್ಚುತ್ತೆ <laughs> ಅಂತ ಅಷ್ಟು ಆಟ ಮಾಡ್ತಿದ್ದ. ಬೇಡ ಮಮ್ಮಿ ಇಡಬೇಡ ನೀನು ಅಂತ. ನಾನಂತೂ ಎಲ್ಲೇ ಹೋದರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ. ಅದು ನೀರಿರೋ ಪ್ಲೇಸಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀನಿ ನಾನು.
ನೀನೆಲ್ಲ ಹಿಂಗ್ ಮುಟ್ಕೊಂತ ಅಲ್ಲಿ ಹೋಗ್ತೀನಿ. ಹಿಂಗೆ ಪಕ್ಕೆ ಹಿಂಗೆ ಹಾ
ಕಾಲವನ್ನು ತಡೆಯೋರು ಯಾರು ಇಲ್ಲ, ನಿನ್ನಿಂದ ನಿನ್ನ ನಿನ್ನಿಂದ ನನ್ನ ದಿನ ಮಾಡಲು ಎಂದೂ ಆಗಲ್ಲ.
ಇಲ್ಲಿಗ್ ಬರ್ರಿ, ನೀರ್ದಾವ ಐತೆ.
ಇದೆಂದು ಏತಕ್ಕೆ ಬೇಕು ಹನಿಯೆಂದು ಏಕಿರಬೇಕು.
ಪಾಪ ಪೆಕ್ಸ್ ಹಾಕತ್ಯಾ?
ಕೈಗೆ ಬಡ ಪೀಸ್ ಕಚ್ತೈತೆ.
ಫಿಶ್ ಐತೆ ಕಚ್ತೈತೆ ಅಂತಾನೆ.
ಪಾಪ ನಂಗೆ ಪೆಕ್ಸ್ ಬೇಡ.
ಇಲ್ಲ ಅವಳಕ್ಕ ಇಲ್ಲ ರೀ, ಇಕ್ಕೆ ಅಲ್ಲಿ
ನಾವು ಶ್ರೇಯಾ ಅಲ್ಲಿ ಹಾಕಿದ್ದು ಹಿಂಗೆ ಬಂದಿತ್ತು ಒಂದು ರೌಂಡು.
ಎಷ್ಟು ಅಮ್ಮ, ಇನ್ನ ಎಷ್ಟು ರೌಂಡ್ ಐತೆ?
ಎಲ್ಲಾರು ಎದ್ದೇಳು, ಎದ್ದೇಳು, ಪೆಕ್ಸಾಕ ಎದ್ದೇಳು.
ಎಷ್ಟು ರೌಂಡ್?
ಲಾ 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 ಲಾ. ಏ ಇಲ್ಲಿ ನೋಡ್ದೆ, ಇಲ್ಲಿ ಕೊಕ್ರೆ, ಇಲ್ಲಿ ಕುಚ್ಚೈತೆ ನೋಡಮ್ಮ ಕೊಕ್ರೆ.
ಮಾಡು.
ನನ್ ಕೈ
ಇರಕ್ಕ ಅಲ್ಲಿ ಒಂದ್ ನಿಮಿಷ.
ಮೀ ಮೀ ಕೈಗೆ ಬಡ್ರಿ, ಫಿಶ್ ಬರ್ತದೆ. ಸಾಕು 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 ಶ್ರೇಯಾ, ಮುತ್ಕೊಳ್ರಿ, ಕುತ್ಕೊಳ್ರಿ, ಸಾಕು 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 ಶ್ರೇಯಾ, ಸಾಕು, ಕುತ್ಕೋ ಸಾಕು. ಎಲ್ಲಿ ನೋಡ್ತೀಯ ಅವನನ್ನು? ಅವನ ಕಡೆ ಕಿರ್ಲಿ ಗಮನ. ಇಕ್ಕು ಕೈ ಒಂದ್ಸತಿ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ.
ಬೈ ಮಾಡೋದು.
Enjoy enjoy. ಇಲ್ಲಿ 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 ನೋಡ್ದ, ಡಕ್ಕು ಡಕ್ಕು.
ಬಂತು. ಬಕ್ತಾವನ್ ಬಕ್ತಾವನೆ.
ಸೊ ಈಗ ಬೋಟ್ ರೈಡು ಸಹ ಹೋಗಿದ್ದಾಯಿತು, ಮನೆಗೆ ಹೋಗೋಣ ಅಂತ ಡಿಸೈಡ್ ಆದ್ವಿ. ಸೊ ಈಗ ಮನೆಗೆ ಸಹ ಹೋಗ್ತಾ ಇದ್ದೀವಿ ನಾವು. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಟಾಟಾ, ಬಾಯ್ ಬಾಯ್.